ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವ್ಲಾಗಿಗೆ ನಿಮ್ಮ ಸ್ವಾಗತ ಸುಸ್ವಾಗತ. ಹಲೋ ಗಾಯ್ಸ್, ನೋಡ್ರಿ ಈಗ ರಾತ್ರಿ 12 ಆಗೈತ್ರಿ. ಈಗ ನೋಡ್ರಿ ಪಾರ್ಟಿ ಮಾಡಕ್ ಬಂದೀವ್ರಿ, ಎಲ್ಲಾರು ಅದಾರ್ರಿ. ನೋಡ್ರಿ ಇಲ್ಲಿ ಕೇಕ್ ತಂದೀವ್ರಿ. ನಮ್ಮ ಪ್ರದೀಪ, ನಮ್ಮ ಅಬ್ದುಲ್ ಅಣ್ಣ ಮತ್ತು ನಮ್ಮ ಇಮ್ರಾನ್ ರೀ, ನಮ್ಮ ಗಿಡ್ಡ ಅಲ್ಲದ ನೋಡ್ರಿ. ಬಾನ್ರಿ ಈಗ ಮಣಗಂಡ ಕೇಕ್ ಕಟ್ ಮಾಡುಮ್ರಿ ಈಗ. ಮತ್ತ ಆಮೇಲೆ ಚಿಕನ್ 65 ಮಣಗಂಡ್ ಹೊಡಿಮ್ರಿ ಇವತ್ತ. ಇಲ್ಲಿ ಎಲ್ಲಾರು ಅದಾರ ನೋಡ್ರಿ ಇಲ್ಲಿ. ಆಯ್ತ್ರಿ, ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು ರೀ. ಈ ವರ್ಷನಾಗ ಎಲ್ಲಾರು ಸಕ್ಸಸ್ ಆಗ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಪಟಾಕ್ಷಿ ಆರ್ಸಕತ್ತಾರ್ರಿ ಹೊಸ ವರ್ಷಕ್ಕ ಖುಷಿಯಾಗಿ. ನೋಡ್ರಿ ಅಲ್ಲಿ ಅಗಾರಿ ಪಟಾಕ್ಷಿ ಆರ್ಸಕತ್ತಾರ್ರಿ ಅಲ್ಲಿ. ಬರ್ರಿ, ನಮ್ಮ ಅಣ್ಣ ಅದ ನೋಡ್ರಿ ಇಲ್ಲಿ. ಕಟ್ ಮಾಡ್ರಿ ಕೇಕ್. ಹಾ, ಮತ್ ಕಟ್ ಮಾಡ್ರಿ, ಕಟ್ ಮಾಡ್ರಿ ಕೇಕ್. ಅಯ್ಯಯ್ಯೋ, ಕಟ್ ಮಾಡ್ರಿ ಯಾರೋ ಒಬ್ರು. ಅಣ್ಣನ ಕೈಲೇ ಮಾಡಿಸು. ಹಲೋ ಗಾಯ್ಸ್, ಈಗ ಒಂದ್ ಸ್ವಲ್ಪ 12:01 ಆಗೈತ್ರಿ ಟೈಮ್. ಕೆತ್ತವ ಟೈಮ್. ಹಲೋ ಗಾಯ್ಸ್, ನೋಡ್ರಿ ಈಗ ಎಷ್ಟಾಗೈತ್ರಿ? 12:01 ಟೈಮ್ ಆಗೈತ್ರಿ. ಈಗ ಕೇಕ್ ಕಟ್ ಮಾಡಕತ್ತೀರಿ.
ಹಲೋ ಗಾಯ್ಸ್, ನೋಡ್ರಿ ಇವತ್ತು
ನೋಡ್ರಿ ಎಲ್ಲಾರ ಕುಂತೀವ್ರಿ ಮಣಗಂಡ. ನೋಡ್ರಿ ಹೆಂಗ್ ಪಟಾಕಿ ಸಾರ್ಸಾಕತ್ತಾರ್ರಿ ಖುಷಿಗೋಸ್ಕರ. ಕಟ್ ಮಾಡ್ರು ಪಟಕನ, ತಳಗ ಇಟ್ರಿ ಅಲ್ಲ. ಯಾರ ಕಟ್ ಮಾಡ್ರಿ.
ಏ ಇರುಗ ಏ ಲಗಾಶಿ ಕಡಿಬಿಡ್ಲಗ ಆ ಸಾಜಿದ.
ಅಯ್ಯಯ್ಯೋ, ಭಾರಿ ಹಚ್ಚಿದ, ಹಚ್ಚಿರೋ ಜಲ್ದಿ. ಅಯ್ಯೋ, ಯಾಕ ಕಡ್ಡಿ ಹತ್ತಲ್ಲಾಗ್ಯಾವ್ರಿ? ಅದಕ್ಕ ಹೊಸ ವರ್ಷದ ಚಲೋ ಅನ್ಸಿಲ್ರಿ ಅದು ಕಡ್ಡಿಗೂ.
ಇದು ಎದಕ್ ಸಂಬಂಧ ಅಂದ್ರೆ ನಮ್ಮ ಮಾಲಕ ನೋಡಿ ಅಡ್ವಾನ್ಸ್ ಹಿಡ್ಕೋತಾನ ಚಾಕು.
Happy birthday, happy new year. ನಗತ್ತಾ ನೋಡ್ರಿ ನಮ್ ಗಿಡ್ಡ. ಬಾಯಾಗ ಇಟ್ಕೋರಪ್ಪ, ಹಂಗ ಬುಡಕು ಇಟ್ಕೊಂಡ್ಬಿಡ್ರಿ ಹೋಲಿ ಅವನವನು. ವೇಸ್ಟ್ ಮಾಡಕ್ ಹೋಗ್ಬ್ಯಾಡ್ರಿ. ಇನ್ನ ಸ್ಟಾರ್ಟ್ ಆಗಲ್ರಿ, ತಿನ್ನು ಸ್ಟಾರ್ಟ್ ಮಾಡಿದ್ರಿ. ಫೋಟೋ ಗಿಟೋ ನೋಡ್ರಿ ಅಲ್ಲಿ. ಹ್ಯಾಪಿ ಬರ್ತ್ಡೇ ಟೂಸ್ಗೋ ಟೂಸ್ಗೋ, ಹ್ಯಾಪಿ ನ್ಯೂ ಇಯರ್.
2021 1 2025 ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಮುಂದೆ ಶುಭಾಶಯಗಳು ಹಿಂದ್ರಿ, ಆರ್ಥಿಕ ಶುಭಾಶಯಗಳು. ನೋಡ್ರಿ, ಎಲ್ಲಾರು ಇದೀವ್ರಿ. ಆಯ್ತು ಬರ್ರಿ, ಈಗ ಪಾರ್ಟಿ ಮಾಡೋದು ತೋರಿಸ್ತೀವಿ. ಹಲೋ ಗಾಯ್ಸ, ಈಗ ತಿನ್ನಾಕತ್ತೀವ್ರಿ ನಾವು. ನೋಡ್ರಿ ಇಲ್ಲಿ ಬಿರಿಯಾನಿ ರೀ ಮತ್ತೆ ಚಿಕನ್ ರೀ. ನೋಡ್ರಿ ಇಲ್ಲಿ ನಮ್ಮ ಇಮ್ರಾನು ಜಡ್ಯಾಕತ್ತಾನ್ರಿ. ನಮ್ಮ ಸಂಜುಂದ್ರಿ ಮತ್ತು ನಮ್ಮ ಅಣ್ಣಂದು ಬ್ಯಾರೆ ರೀ. ಅವ್ರದ್ದು ವೆಜಿಟೇರಿಯನ್ ರೀ ಅವ್ರದ್ದು, ನಮ್ಮ ನಾನ್ ವೆಜಿಟೇರಿಯನ್ ರೀ.
ಬರ್ರಿ, ಎಲ್ಲ ಊಟ ಮಾಡಮ್ ಬರ್ರಿ ಬರ್ರಿ. ಬಿರಿಯಾನಿ ಖಾರ ಬರ್ರಿ.
ಬರ್ತಾರ ಅವ್ರು, ವಿಡಿಯೋ ನಿಂತ್ರ ಹೊರಗೆ ಬಂದು ತಿಂತಾರ ಅವ್ರು.
ಬರ್ರಿ, ಮುಖ ತೋರ್ಸಿ, ಯಾರು ಹೇಳ್ತಾರೆ ಗೊತ್ತಾಗಬೇಕಿಲ್ಲ.
ಆಯ್ತು ನೋಡ್ರಿ ಗಾಯ್ಸ, ಈಗ ಎಲ್ಲಾರು ಮಣಗಂಡ್ ಜಡ್ಯಾಕತ್ತೀವ್ರಿ. ಈಗ ಬಿರಿಯಾನಿ ರೀ ಮತ್ತ್ ಇದು ರೀ ದಾಲ್ಚಾ ರೀ, ಮಣಗಂಡ ಚಿಕನ್ ಐತ್ರಿ. ನೋಡ್ರಿ ಇಲ್ಲಿ ನಮ್ಮ ಸಂಜುಂದ್ರಿ ಮತ್ ನಮ್ಮ ಅಣ್ಣಂದು ವೆಜಿಟೇರಿಯನ್ ಐತ್ರಿ, ನಮ್ದು ನಾನ್ ವೆಜಿಟೇರಿಯನ್ ರೀ. ನೋಡ್ರಿ ಅವ್ರು ವಿಡಿಯೋ ಮಾಡಕತ್ತಾರ್ರಿ ಮಣಗಂಡ ಲೈಟ್ ಗೀಟ. ಯಾವ ಜಿ ನೋಡ್ರಿ ನಮ್ಮ ಶಿವ ಯಾಕ ಒಲ್ಲೆನಾಕತ್ತಾರ. ಬಾರೋ ಶಿವ, ಎಲ್ಲಾರು ಉಣ್ಣಾಕತ್ತೀವಿ, ನೀವು ಒಬ್ನೇ ಕುಂತ್ರ ಹಂಗು? ಏ ಗಿಡ್ಡು ಗಿಡ್ಡ ಉಣ್ಬೇಕು, ನೋಡಾಕ್ ಹೋಗ್ಬಾರ್ದು ಚಿಕ್ಕ ಚಿಕ್ಕ. ನೋಡ್ರಿ ಎಲ್ಲ ಎಲ್ಲಾರು ಮಣಗಂಡ್ ಜಡ್ಯಾಗತ್ತೀವ್ರಿ ಈಗ. ಮೊಸರ
ಕ್ಯಾಚ್ ಹೊಡಿ ಹೋಗಿ.
ಕ್ಯಾಚ್ ಮಣನ್ ಹೋಗದಾರ್ರಿ. ನಮ್ ಸಹದ ಸಹದಣ ಬಾ ಅಣ್ಣ.
ನೀವು ಕುಂದ್ರಿ.
ನೋಡ್ರಿ ಇಲ್ಲಿ ಬಿರಿಯಾನಿ ಇದು ರೀ, ಇದು ಸುಕ್ಕ ರೀ ಇದು. ನಮ್ಮ ಸುಕ್ಕ ನೋಡ್ರಿ ಇಲ್ಲಿ ಒಣಗಣ ಸುಕ್ಕ ಹಾಕೊಂಡ್ ಬಂದೀವ್ರಿ. ಇವ ನಗತ್ತ ನೋಡ್ರಿ ಇವ. ಇಮ್ರಾನ್ ನೋಡ್ತಾ ನೋಡ್ರಿ ಹಂಗ ತಿನ್ಕೋತ. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಶುಭಾಶಯಗಳನ್ನ.